ಅವರು ಇದ್ರೆ ಕೊಡ್ತಾರೆ,
ಇದ್ರೆ ಕೊಡ್ತಾರೆ, ಬೇರೆಯವರಿಗೆ ತಂದು ಕೊಡ್ತಾರೆ.
ಏನು ಬೇರೆಯವರದಕ್ಕೆ ಕೈ ಹಾಕಿ ಆದ್ರೂ ಕೊಡ್ತಾರೆ.
ಇಲ್ಲ, ಅವರಿಗೆ ಇಲ್ಲ ಅಂತ ಹೇಳ್ತಾರೆ.
ಎಲ್ಲ ಇಲ್ಲದಿದ್ರೂ ಬೇರೆಯವರಿಗೆ ತಂದು ಕೊಡ್ತಾರೆ.
ಅದು ನಿಮಗೆ ದೋಷ. ಅಲ್ಲ, ನಾನು ಕೇಳಲಿಲ್ಲ, ತಾಂಬೂಲ ಗುರುಗಳ ಹತ್ರ ಕೇಳು ಶಿಷ್ಯ ಅಲ್ಲ.
ನನಗಲ್ಲ, ಹಾಗಲ್ಲ ನಾನು ಹೇಳಿ, ಮನಸ್ಸು ಅಷ್ಟು ಉದಾರ ಅಂತ ಗೊತ್ತಾಯ್ತಲ್ಲ.
ಹಾ ಹಾ ಹಾಗೆ ಹಾ
ಬರೀ ತಾಂಬೂಲ ತಿಂದೇ ಬದುಕುದ ನಾವು, ನಾವು ಮಾಂಸವನ್ನು ತಿಂದು ಬದುಕುವವರು.
ನನಗೆ ಗೊತ್ತಿಲ್ಲ, ಅಲ್ಲ ನನಗೆ ಗೊತ್ತಿಲ್ಲ ಅಂತ ಗೊತ್ತಿಲ್ಲ ಅಂತ ಹೇಳಿದೆ.
ಎಂತದ್ದು ಗೊತ್ತಿಲ್ಲ, ಬಾಯಿ ಚಪ್ಪೆ ಆದಾಗ ಮಾತ್ರ ತಾಂಬೂಲ ತಿನ್ನುವುದು, ಗೊತ್ತಾಯ್ತಲ್ಲ.
ಅದಕ್ಕಿಂತ ಮೇಲೆ ಮತ್ತೊಂದು
ವಿಷಯವನ್ನು ನೀನು ದೇವಲೋಕದಿಂದ ಇಳಿದು ಬಂದವ, ಗುರುಗಳ ಬಳಿಯಲ್ಲಿ ವಿದ್ಯೆ ಕಲಿತು ಕಲಿಯುವುದು ಯಾಕೆ?
ಸರಿ. ವಿದ್ಯೆ ಕಲಿಯುವುದು ಯಾಕೆ ಅಂದ್ರೆ ನಾನು ಜ್ಞಾನಿ ಆಗ್ಬೇಕು.
ನೀನು ಜ್ಞಾನಿ ಆಗುವುದಲ್ಲ, ಅವರಲ್ಲಿದ್ದಂತಹ ವಿದ್ಯೆಯನ್ನು ಕಲಿತು ರಕ್ಕಸರನ್ನು ನಾಶ ಮಾಡುವಂತಹ ಹೊತ್ತು ನಿನ್ನದು.
ಹಾ ಕಲಿತು
ಹೌದು.
ಅವರಲ್ಲಿದ್ದ ವಿದ್ಯೆ ರಕ್ಕಸರನ್ನು ಬೆಳೆಸುವುದಕ್ಕೆ ಅವರು ಉಪಯೋಗಿಸುವುದು ಅಂತ ನೀ ಬಯಸಿದ್ಯಾ, ನೀ ಭಾವಿಸಿದ್ಯಲ್ಲ.
ಹ ಹ ಹೌದು.
ಹಾಗಿದ್ದ ಮೇಲೆ ಅದೇ ವಿದ್ಯೆ ನಾ ಕಲಿತು ನೀನು ರಾಜ ಆಗ್ಬೇಕು.
ಯಾಕೆ ನಿಮಗೆ ಯಾವ ವಿದ್ಯೆ ಯಾಕೆ?
ಆ ವಿದ್ಯೆ ನಿನಗೆ
ದೇವಲೋಕ ದೇವಲೋಕದಲ್ಲಿ ಹುಟ್ಟುಂಟ, ಸಾವುಂಟ, ಮದುವೆ ಉಂಟ, ಮುಂಜಿ ಉಂಟ, ನಾಮಕರಣ ಉಂಟ, ಕಾಯಿಲೆ ಉಂಟ, ಯಾಕೆ ನಿಮ್ಗೆ ಆ ವಿದ್ಯೆ ಯಾಕೆ?
ನಾಮಕರಣ ಇಲ್ಲದಿದ್ದರೆ ಇವರಿಗೆ kacha ಅಂತ ಹೆಸರು ಹೇಗೆ ಬಂದದ್ದು?
ನಾನು ಯಾಕಾದ್ರೂ ಬರ್ಲಿ, ಕಲಿಸಬೇಕು ಅಂತ ಕೇಳಿದಾಗ ಅವರೊಂದು ಮಾತು ಹೇಳಿದ್ರು,
ಏನು?
ತಲೆಯಿಂದ ಪಾದದ ತನಕ ಎಲ್ಲ ಸರಿ ಇದ್ದದ್ದು ಒಂದು ಇಲ್ಲ ಅಂತ. ಯಾಕೆ ಹೇಳಿದ್ರು ಅಂತ ಇವರನ್ನು ನೋಡುವ ಗೊತ್ತಾಯ್ತು. ಇಲ್ಲಿ ನಾನು ಕಲಿಸುವ ವರ್ಗದಲ್ಲಿ ಹಾಗಿದ್ದದ್ದು ಒಂದು ಇಲ್ಲ ಅಂತ.
ಆ ವಿಭಾಗದಲ್ಲಿ ನಾನು ಕೊನೆಯವ, ಇಂಥದ್ದು ಎಷ್ಟು ಉಂಟ ನಿಮ್ಮೊಳಗೆ ಅದು ಗೊತ್ತುಂಟ?
ವಿಷಯ ಅಂತರ ಮಾಡುವುದು ಬೇಡ.
ಹಾ
ಅದು ವಿಷಯ ಅಂತಲ್ಲ, ಅವರು ಕಲಿಸ್ತೇನೆ ಅಂತ ಒಪ್ಪಿದ್ರಿಂದ ನಾನು ಅಂತೆವಾಸಿಯಾಗಿ ಶಿಷ್ಯನಾಗಿದ್ದೇನೆ.
ಹ್ಮ್ ಅದೇ ಹೇಳಿದ್ದು, ಮುಕ್ತ ಮುಕ್ತ ಮನಸ್ಸಿನ ಗುರುಗಳನ್ನು ಮರಳು ಮಾಡಿದ್ದಿ ಮಾತಿನಿಂದಲೇ.
ಅದೇ
ಹೌದು.
ಗುರುಗಳನ್ನು ಮರಳು ಮಾಡಿದವರಿಗೆ ವಿದ್ಯೆ ಸಿದ್ಧಿಸುವುದಿಲ್ಲ. ನೀ ಬೇಕಾದ್ರೆ ಗುರುಗಳಲ್ಲೇ ಕೇಳು, ನಾನು ಏನು ವಂಚನೆ ತೋರಿಸುವುದು, ಯಾವ ವಂಚನೆ ಇಲ್ಲ.
ಹ ಹ ಹೌದಾ? ವಂಚನೆ ಇಲ್ಲದೆ ಬಂದಿದ್ಯವ? ಹಾಗೆ ಹಾಗೆ ಕಲಿ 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 ಕಲಿ
ಮಾಡಿದೆ.
ನಗಾಡ್ತಾನೆ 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 ನಗಾಡ್ತಾನೆ.
ಕಲಿ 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 ಕಲಿ. ಈಗ ಮತ್ತೊಂದು ವಿಷಯ, ಗುರುಗಳು ಏನು ಹೇಳಲಿಕ್ಕೆ ಬಂದದ್ದು?
ಅದು ನೀನೊಂದು ಯಾಗ ಮಾಡ್ಲಿಕ್ಕೆ ಹೊರಟಿದ್ದೆ ಅಲ್ಲ, ಕೆಲವರನ್ನು ಯಾರನ್ನು ಸ್ವರ್ಗಕ್ಕೆ ಇವರನ್ನು ಕಳಿಸಲಿಕ್ಕೆ ಸ್ವರ್ಗಕ್ಕೆ
ಹೌದು ಹೌದು ಹೌದು. ಹಾ ಹೌದು.
ನನ್ನನ್ನು ಕಳಿಸುವುದು ಬೇಡ, ನಾನು ನೇರ ಹೋದೆ.
ಸ್ವರ್ಗಸ್ಥರಾಗಲಿಕ್ಕೆ ಅಲ್ಲ, ಯಾವೊಂದು ಯಾಗ ಸ್ವರ್ಗಸ್ಥರಾಗುವುದಕ್ಕೆ ತೊಡಗಿದ್ದಾರೆ, ಅದಕ್ಕೆ ಬೇಕಾದ ವಸ್ತುವನ್ನು ಹೇಳಿದ್ದೇನೆ, ಒಂದೆರಡು ಬಿಟ್ಟು ಹೋಗಿದೆ. ಆ ವೃಷಭವನ್ನು ಬರ್ಲಿಕ್ಕೆ ಹೇಳು.
ಎರಡು ಎರಡು
ಯಾವುದೋ ಒಂದು ಎರಡು ವಿಷಯ ಬಿಟ್ಟು ಹೋಗಿದಂತೆ ಸಂಗ್ರಹಿಸುವುದಕ್ಕೆ ಹೇಳಿ.
ಹೆಪ್ಪೆ ಅದನ್ನು ನಿನ್ನಲ್ಲಿ ಹೇಳಿದಲ್ವಾ?
ನೋಡ್ತಾ ಇದ್ದಾನೆ.
ನನ್ನಲ್ಲಿ ಅದನ್ನೇ ಹೇಳಿಲ್ಲ, ವೃಷಭರವನ್ನೇ ಬರ್ಲಿಕ್ಕೆ ಹೇಳು, ಅವರಲ್ಲಿ ಹೇಳ್ತೇನೆ ಅಂತಂದ್ರು.
ಹ ಹ
ಆಗ ಸಂದೇಶ ಹೊತ್ಕೊಂಡು ಆ ಬಂದರು.
ನೀನು ಸಂದೇಶವನ್ನು ತಂದ. ಒಳ್ಳೆ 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 ಒಳ್ಳೆ.
ಒಳ್ಳೆ ಹುಡುಗ,
ನಿನಗೆ ವಿಷಯ ಗೊತ್ತಾಯ್ತಲ್ಲ,
ಹೇಳಿ ಆಯ್ತಲ್ಲ?
ಒಳ್ಳೆ ಹುಡುಗ.
ಅವನಿಗೆ ಗೊತ್ತಾಯ್ತು. ಸುಮ್ಮನೆ ಬಂದಾಗ ಹಾರುದು, ನೀನು ಹಾರ್ತಿದ್ದು ಮೊದಲೇ ಹಾರುದು, ಮತ್ತೆ ಕೆಲವರು ಮತ್ತೆ ಹಾರುದು,
ಹೇಳಿ ಆಯ್ತಲ್ಲ? ಹೇಳಿ ಆಯ್ತಲ್ಲ?
ಹೌದು,
ಮತ್ತೆ ಮತ್ತೆ ಸಮಯ ಇಲ್ಲ.
ಎಂತದಕ್ಕೆ ಅಂತ ಬೇಡ.
ಸಮಯ ಇಲ್ಲ, ಸಮಯ ಇಲ್ಲ.
ಆಯ್ತಲ್ಲ.
ಹೊರೆದು ಜೋಡಿಸಿ ಉರಿಗೊಳಿಸಿ ಭಸ್ಮಗಳ ಗೈಯುತ್ತ ಬೆಳೆಸಿದನು ಮಧುಪಾನದುಳು ಭಾಗಮನಿ
ಮಾಂಸವನ್ನೆಲ್ಲ ತುಂಡನ್ನಾಗಿಸಿ
ಬೆಳೆಸಿದನು.
ಈಗ ಅದನ್ನೆಲ್ಲ ಬೆರೆಸಿ ಅದಕ್ಕೆ ಬೆಂಕಿ ಹಚ್ಚಬೇಕು.
ಹಾ ಹಾ ಹೌದು.
ಬೆಂಕಿ ಹಚ್ಚಿದ್ರೆ ಅದನ್ನು ಬೂದಿ ಮಾಡಬೇಕು.
ಹಾ ಹೌದು ರಾಯರೇ, ಅದೇ ವಿಶೇಷ.
ಮಾಡು. ಹಾ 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 ಹಾ.
ಬೂದಿ ಮಾಡ ಎಲ್ಲ ಮಾಂಸವನ್ನು ಒಟ್ಟು ಮಾಡಿದ್ದೇವೆ. ನೋಡ ಈಗ ನೋಡುವ, ಈಗ ನೋಡುವ.
ಸ್ವಲ್ಪ ಹೊತ್ತು ಇದಕ್ಕೆ ಹೋಗ್ತದೆ ಮಾರ್ರೆ.
ಎಂತ ಮಾಡುವ, ಉಳಿಸಬೇಕಲ್ಲ, ಎಲ್ಲರಿಗೂ ದಾರಿ ಇಲ್ಲ ಅದಕ್ಕೆ. ಇದು ಮಾಡದಿದ್ರೆ ಅವನು ಸುಡುವುದು ಹೇಗೆ ಅವನನ್ನು?
ಹೌದಾ?
ಹೌದು.
ಆಯ್ತಾ?
ಹಾ ಹಾ ಭಸ್ಮ ಆಗ್ತಾ ಉಂಟು.
ಸುಟ್ಟಾಯ್ತಾ? ಭಸ್ಮ ಆಯ್ತಾ? ಅಲ್ಲ ಅಲ್ಲಿ ಬಾ. ಇದೇನು? ಮಧು, ಕಳ್ಳು ಕಳ್ಳು ಗೊತ್ತಾಯ್ತಲ್ಲ?
ಯಾವಾಗ ನೀವು ತಗೊಳ್ಳುದು? ಹಾ ಕಲ್ಲು ಕಲ್ಲು ಕಲ್ಲು, ಅದು ಕಲ್ಲು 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 ಕುಡೀರಿ ಕಲ್ಲು.
ಏ ಕಳ್ಳು ಹುಳಿ ಹುಳಿ. ಏ ಇದನ್ನು ಯಾಕೆ ತಂದದ್ದು ಗೊತ್ತಾ?
ಅದು ಕುಡಿದ್ರಲ್ವ ಒಂಚೂರು ಈಗ ಬೆಂಕಿಯಲ್ಲಿ ಸುಟ್ಟಿದಲ್ವಾ, ಮಾಂಸ ತುಂಡುಕೊಂಡ ಅದನ್ನ ನಾನು ಇದು ನನಗೆ.
ಏ ನನಗದಕ್ಕೆಲ್ಲ ನಾನೀಗ ಹುಳಿ ನೋಡಿದೆ.
ಹಾ ಹ್ಮ್ ಹಾ ಹೇಗೆ?
ಈ ಹುಳಿ ಹೆಂಡವನ್ನು ಗುರುಗಳಿಗೆ ಕೊಡುವುದು. ಗುರುಗಳಿಗೆ ಹೇಗೆ ಕೊಡುವುದು? ಆ ಭಸ್ಮವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕಲಸಿ ಆಮೇಲೆ ಗುರುಗಳಿಗೆ ಕೊಡಬೇಕು.
ಹಾ ಹಾ ಇದೇ ನಮ್ಮ ಬುದ್ಧಿವಂತಿಕೆ.
ಹಾ
ಕರೆದು ಕೊಚ್ಚಿ ಬಿಸಾಕಿದರೆ ಗುರುಗಳ ಮಂತ್ರದಿಂದ ಪುನರ್ಜೀವನವನ್ನು ಪಡೆದು ಬರ್ತಾನೆ ಅವ.
ಹೌದು.
ಈಗ ಇದನ್ನು ಇವನನ್ನು ಸುಟ್ಟು ಬೂದಿ ಮಾಡಿ ಅವರು ಕುಡಿಯುವಂತಹ ಸುರೆಗೆ ಮಿಶ್ರಣ ಮಾಡಿ ಕೊಟ್ರೆ ಆ ಬೂದಿ ಸಹಿತ ಅವನು ಹೊಟ್ಟೆಯೊಳಗೆ ಹೋಗ್ತಾರೆ.
ಹಾ ಹಾ ಹೌದು.
ಮತ್ತೆ ಮಾರನೇ ದಿವಸ ಬೇರೆ ರೂಪದಲ್ಲಿ ಹೋಗ್ತಾನೆ, ಮತ್ತೆ ಜೀವಂತವಾಗಿ ಬರೋದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಹಾ ಏನು?
ಆದ್ರೆ ಒಂದು, ಪ್ರತಿ ಸಲ ನಾವು ನಮ್ಮ ಬುದ್ಧಿವಂತಿಕೆಯನ್ನು ಖರ್ಚು ಮಾಡುತ್ತಾ ಮಾಡ್ತಾ ಹೋದ್ರೆ ಅದೇ ಬುದ್ಧಿವಂತಿಕೆಯಿಂದ ನಾವು ಒಮ್ಮೆ ಸರ್ವನಾಶ ಆದ್ರೆ
ಹಾ ಬುದ್ಧಿಯನ್ನು ಮಾತ್ರ ಖರ್ಚು ಮಾಡಬೇಕು, ವಂತಿಗೆ ಬದಿಯಲ್ಲಿ ಇರಿಸೋಣ.
ಹಾ ಒಂದೇ ಬದಿ ನೋಡುವ ನೋಡುವ ಬದಿಯ ಒಂದಿಗೆ ನೋಡುವ ಈಗ. ಹಾ ಹಾ
ಸಾಕು, ಅದು ಇಲ್ಲಿ ಬರ್ಲಿಕ್ಕಿಲ್ಲ ಈಗ.
ಆ ಮೂಲೆಯಲ್ಲಿ ಉಂಟು ಒಂದು ಗೊತ್ತಾಗ್ತದೆ.
ಚೆನ್ನಾಗಿ ಕಲಿಸ್ಬೇಕು, ಪುಡಿ ಪುಡಿ ಆಗ್ಬಾರ್ದು, ಗೊತ್ತಾಯ್ತಲ್ಲ?
ಹೌದು.
ಇನ್ನು ಇದನ್ನು ಗುರುಗಳಿಗೆ ಕುಡಿಸು.
ಹಾ ಕುಡಿ. ಹಾ ನಾವು ಕುಡಿದಲ್ಲ.
ನಾವು ಕುಡಿಲಿಕ್ಕಿಲ್ಲ, ಇದು ಗುರುಗಳಿಗೆ.
ಹಾ ಹೌದು ಗುರುಗಳೇ,
ಗುರು ಭಕ್ತಿಯಿಂದ ಕೊಡೋಣ. ಗುರುದೇವ
ಗುರುಗಳೇ, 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 ಗುರುಗಳೇ.
ಹರುಷದಿಂದ ಹೊತ್ತು ತನುಜನು
ತೆರಳಿ ಗುರುಪದ ಕರಗಿ ಸುರಿಯನು
ತೆರಳಿ ಗುರು ಪದ ಕೆರಗಿ ಸುರೆಯರು
ಪರಿಗ್ರಹಿಸಬೇಕೆನಲು
ಪರಿಗ್ರಹಿಸಬೇಕೆನಲು
ಏನು ತೊಂದವ
ಈಂಟಿದ ನಾಗ ಮೋದದಲ್ಲಿ
ಇಂದಿರನೀಗ ಮೋದದಲ್ಲಿ.
ಈ
ಈ
ಈ
ಈ
ಏನ್ ಮಾಡ್ತೀಯ ಗುರುಗಳನ್ನು? ಏನು ಪ್ರೀತಿಯಿಂದ ಗುರುಗಳಿಗೆ ನಾನು ಕೊಡುವುದಕ್ಕೆ ಬಂದೆ. ಗುರುದೇವ,
ವಿಷಪರ್ವ,
ನಿಮ್ಮ ಮುಖ ನೋಡುವಾಗ ಬಹಳ ಬೇಸರವಾಗುತ್ತಾ ಇದೆ.
ಮಾನಸಿಕವಾಗಿ ನೆಮ್ಮದಿ ಇಲ್ಲ ಕಂದ,
ನೆಮ್ಮದಿ ಇರುವುದಕ್ಕೆ ಸಾಧ್ಯವೇ ಇಲ್ಲ.
ಏನು ಮಾಡೋಣ?
ಯಜ್ಞ ಕುಂಡದ ಮುಂದೆ ಕುಳಿತಿದ್ದೀರಿ, ಅದರ ಹೊಗೆಯಿಂದಾಗಿ ಮುಖ ಬಾಡಿ ಹೋಗಿದೆ.
ನೀವು ಯಾವಾಗಲೂ ಹೇಳಿಲ್ಲ ಗುರುಗಳೇ, ಮಾನಸಿಕ ಸ್ವಾಸ್ಥ್ಯವನ್ನು ಕಳ್ಕೊಂಡಾಗ ಅದು ಪುನಃ ಯಥಾಸ್ಥಿತಿಗೆ ಬರಬೇಕಾದ್ರೆ ಆಗಾಗ ಒಂಚೂರು ಎಣ್ಣೆ ಹಾಕಿದ್ರೆ ಸರಿ ಆಗ್ತದೆ ಅಂತ ನೀವೇ ಹೇಳಿದ್ರು.
ಓ ಹ್ಮ್ ಎಣ್ಣೆ ಹಾಕಿದ್ರೆ ತಲೆ ತಂಪಾಗುದಲ್ವೇನೋ, ಮತ್ತೆ
ಅಯ್ಯಪ್ಪಂದಿನ ಅದಲ್ಲ, ಇದು ಅಮರ ಪದಾರ್ಥ.
ಅದಕ್ಕೆ ಎಣ್ಣೆ ಅಂತ.
ಅಲ್ಲ, ಯಾವಾಗಲೂ ನಾವು ಮೈರೆಯ ಸೊಪ್ಪನ್ನು ಹಿಚ್ಕಿ ಅದರ ರಸವನ್ನು ನಿಮಗೆ ಕೊಡುವುದಲ್ವೇ?
ಹ್ಮ್
ಅದೇ ಗುಂಗಿನಲ್ಲಿ ಒಂದು ಎರಡು ಮೂರು ದಿವಸ ಇರ್ತೀರಿ ನೀವು.
ಗುರುಗಳೇ, ಇವತ್ತು ನಿಮಗಾಗಿ ಹೊಸ ರೀತಿಯ ಮಧು.
ಓ ಏನದು?
ಹೌದು,
ಮಧು.
ಹೌದು,
ನನಗ
ಮೈರೆ ಮೈರೆ ಸೊಪ್ಪಿನಲ್ಲ, ಬೇರೆ ಬೇರೆ ಹಣ್ಣುಗಳನ್ನು ಒಟ್ಟು ಸೇರಿಸಿ ಅದನ್ನು ಹಾಗೆ ಕೊರೆಸಿ ಅದಕ್ಕೆ ಬೆಲ್ಲ ಮಿಶ್ರಣವನ್ನು ಮಾಡಿ ಬೆಂಕಿಯಲ್ಲಿ ಅದನ್ನು ಕುದಿಸಿ ಬಟ್ಟಿ ಇಳಿಸಿ ಆ ಒಂದೇ ತುಣುಕನ್ನು ಒಟ್ಟು ಸೇರಿಸಿ ತಂದದ್ದು ಮೈರೆ.
ಬಹಳ ಹೌದು
ನೀನು ಇದನ್ನು ಬಿಟ್ಟರು ಅದನ್ನು ಮಾಡಿ ದಿನ ತೆಗಿಬಹುದು.
ಮೈರೆ ಮೈರೆ ಮೈರೆ.
ಗುರುಗಳಿಗಾಗಿ.
ನನಗ ಮಾನಸಿಕವಾದ ನೆಮ್ಮದಿ ಇಲ್ಲ ಮಗು.
ಹೌದು,
ನನ್ನ ಮನದಲ್ಲಿ ಒಂದೇ ಆಶೆ, ಇಂದ್ರ ಪದವಿಯಲ್ಲಿ ನಿನ್ನನ್ನು ಕೂರಿಸಬೇಕು.
ಹೋಗಬೇಕು ಅಂತ ನನಗೂ ಮನಸ್ಸುಂಟು ಗುರುಗಳೇ.
ಏನು ಮಾಡೋಣ, ಹೋದಲ್ಲೆಲ್ಲ ಕೈ ಸುಟ್ಟುಕೊಂಡು ಬಂದೆವು.
ಹ್ಮ್
ಚಿಂತಿಸಿ ಬಲವೇನು
ಚಿಪ್ಪಿಸಿ ಅಲ್ವಾ,
ಚಿಂತಿಸಿ.
ಚಿಂತಿಸಿ ಬಲವೇನು?
ನನಗಾಗಿಲ್ಲ.
ನೀವು ಇದು ತಗೊಳ್ಳಿ, ಇದು ತಗೊಂಡ್ರೆ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗ್ತದೆ
ಹೌದು, ಏ ಆತ್ಮಕ್ಕೆ ಶಾಂತಿ ಅಂತದ್ದು,
ಅಲ್ಲ? ಬೇಕಾಗ್ತದೆ.
ನೀನು ಸಂತಾಪ ಸೂಚಕ ಸಭೆಯಲ್ಲಿ ಸ್ವಲ್ಪ ಕುಡಿ, ಒಳ್ಳೆ ವಸ್ತು, ಒಳ್ಳೆಯದನ್ನು ಹಂಚಿ ಕುಡಿಬೇಕು.
ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ನನಗೆ ಬೇಡ. ಅಯ್ಯೋ ಅಯ್ಯೋ, ಗುರುಗಳ ಗುರುಗಳಿಗೆ ಕೊಟ್ಟ ಕಾಣಿಕೆ ಅದು. ಗುರು ಕಾಣಿಕೆಯನ್ನು ಯಾವತ್ತೂ ನಾವು ಸ್ವೀಕರಿಸಬಾರದು.
ನೀನು ರುಚಿ ನೋಡ,
ಶಿವ ಶಿವ, ಕರ್ಣ ಕಠೋರವಾದ ನುಡಿಗಳನ್ನು ಪವಿತ್ರವಾದ ಕಿವಿಯಿಂದ ಕೇಳಲಾರೆ ಗುರುಗಳೇ.
ಹ್ಮ್
ಗುರುಗಳ ಸಾನ್ನಿಧ್ಯದಲ್ಲಿ ಶಿಷ್ಯರಾದಂತ ನಾವು ಹೆಂಡ ಕುಡಿಯುವುದು ಎಷ್ಟು ಸರಿ ಗುರುಗಳೇ? ಆಚಾರ್ಯ ಒಂದು ಪ್ರಶ್ನೆ ಬೇರೆ.
ನಿನ್ನ ಪವಿತ್ರ ಕಿವಿಯ ಪಾಪಿ ಮಗನೇ
ಬನ್ನಿ ಕರ್ಣಪತ್ರ
ಉಂಟಾ?
ಕುಡಿ, ಸ್ವೀಕರಿಸಲಿ.
ನೀವು ಸ್ವೀಕರಿಸಿ, ನೀವು
ಏನು
ಸ್ವೀಕರಿಸಿ. ಆ ಆ ಬಹಳ ಸಂತೋಷದಿಂದ ಕುಡಿತಾ ಇದ್ದಾರೆ.
ಓ
ಆ ಮುಟ್ಟಿದ್ದು ತಾಯಿ
ಅದು ಗುರುಗಳಿಗೆ ಗುರುಗಳಿಗೆ ತೇಗುವಂತು ಜಠರದ ಧನ್ಯವಾದ ಸಮರ್ಪಣೆ.
ಹ್ಮ್ ಅಲ್ವಾ ಗುರುದೇವ?
ಹೌದು,
ಯಾಕೆ ಸುಡ್ತಾ ಇದೆ?
ಇದು ಸುಡುವುದಿಲ್ಲ
ಇಲ್ಲ
ಏನೋ ಒಂದು ಹೆಚ್ಚು ಕಡಿಮೆ ಆಗಿದೆ.
ಇಲ್ಲ ಇಲ್ಲ ಇಲ್ಲ, ನಾವು ಬಿಸಿಯಲ್ಲಿ ಮಾಡಿದ್ದಲ್ವೇ ಸೀಟು.
ಗುರುಗಳೇ.
ಓ
ಸ್ವಲ್ಪ ವಿಶ್ರಾಂತಿ ಪಡೆಯಿರಿ, ಎಲ್ಲ ಸರಿಯಾಗುತ್ತದೆ. ನಾವು ಸ್ವಲ್ಪ ವಿಶ್ರಾಂತಿ ಪಡೆಯುತ್ತೇವೆ, ಬೇಕಾದಾಗ ಕರೆಸಿಕೊಳ್ಳಿ. ಬರ್ತೇನೆ ಈಗ.
ಪ್ರಪಂಚ ಸರ್ವಂ
ಏನು ಏನಾಗುತ್ತದೆ, ಸ್ವಲ್ಪ ವಿಶ್ರಾಂತಿ ಪಡೆದ್ರೆ ಸಾಕು.
ವೃಷಪರ್ವ, ನಿನಗೆ ಇನ್ನು ಎರಡೆರಡು ಕಿರೀಟ ಕಟ್ಟಿಸ್ತೇನೆ ನಾನು.
ಏನು ಗುರುಗಳೇ? ಆಗುದಿಲ್ಲ ಗುರುಗಳೇ, ಒಂದು ಕಟ್ಟುವುದಕ್ಕೆ ಬಹಳ ಕಷ್ಟ, ಎರಡು ಕಟ್ಟಿದ್ರೆ ನಾನು
ಇಂದ್ರನಾಗಬೇಕು ನೀನು.
ಒಂದ್ ಒಂದನ್ನೇ ಒಂದನ್ನೇ ಗಡಿಬಿಡಿಯಲ್ಲಿ ಕಟ್ಕೊಂಡು ಬರುದು ಒಂದೊಂದ್ಸಲ.
ಹೇಗೆ? ಇಲ್ಲ, ನಾನು ಗಡಿಬಿಡಿಯಲ್ಲಿ ಇಷ್ಟವರೆಗೆ ಅದರ ಬಗ್ಗೆ ತಲೆ ಬಿಸಿ ಮಾಡಬೇಡ.
ಎರಡು ಅಲ್ಲ, ಎರಡೆರಡು ಕಟ್ಟುವುದು ಎಲ್ಲಿಗೆ? ಮುಖ ಎಲ್ಲಿ, ಯಾವ ಬದಿಗೆ?
ಅವಶ್ಯ ಬಿದ್ದಾಗ ಕರಿ.
ಆಗ್ಲಿ,
ಇನ್ನು ಯಾಗ ಪೂರ್ಣಾಹುತಿ ಆಗ್ಲಿಲ್ಲ, ಆಮೇಲೆ ನೀನೇ ಇಂದ್ರ.
ಆಗ್ಲಿಲ್ಲ, ನಾನು ಬರ್ತೇನೆ. ಆಯ್ತು, ಆಯ್ತು, ಆಯ್ತು.
ಇಲ್ಲ, ವೃಷಭ ಕಿರೀಟವನ್ನು ಯಾಕೆ ಬಿಚ್ಚಿದ್ದು?
ಹ?
ಎರಡು ಕಟ್ಟಬೇಕು.
ನನಗೆ ಸೆಕೆ ಆಗ್ತದೆ, ಕಂಕುಳದಲ್ಲಿ ಇಟ್ಟಿದ್ದೇನೆ. ಗುರುಗಳಿದ್ದ ಅಯ್ಯ ಈಗ ಎಲ್ಲ ನಾನು ವೃಷಪರ್ವನಿಗೆ ಕಂಡು, ನಾನು ಮುಂಗುಲಿ ಮಾಲ ವೃಷಪರ್ವನಿಗೆ. ಗುರುಗಳು ಅಡಿಬಿಟ್ಟಿದ್ದಾರೆ. ಕತೆ ಇನ್ನೂ ಪ್ರಾರಂಭ. ಅವ ಹೊಟ್ಟೆಯೊಳಗೆ ಹೋಗಿದ್ದಾನಲ್ವಾ, ಮುಂದಿನ ಕತೆ ಹೇಗೆ ಅಂತೇಳಿ ನಿರೀಕ್ಷಿಸುವ.
ಪ್ರಕೃತಿಯೇ ಸರಿ ಇಲ್ಲ,
ಹಾ.
ಏನಂತ ಅರ್ಥವಾಗ್ತಾ ಇಲ್ಲ. ಹೊಟ್ಟೆಯೊಳಗೆ ಸುಟ್ಟ ಅನುಭವ.
ಹೌದು. ಹ್ಮ್.
ಯಾಗ
ಹ್ಮ್.
ನನಗೂ ಹುಚ್ಚಲ್ವ, ಇದೆಲ್ಲ ಸಿಗುವಾಗ ಯಾಗ ಬೇಕು? ಏನಪ್ಪ ಹೊಟ್ಟೆಯೊಳಗೊಂದು ತಳಮಳ ಆಗ್ತಾ ಇದೆ, ಹಸಿವೆ ಆಗಿರ್ಬೇಕು. ಅದೇ ಮಧ್ಯಪ್ರದೇಶದಲ್ಲಿ ಗಲಾಟೆ ಆಗ್ತಾ ಇದೆ, ದೇಹದ ಮಧ್ಯಭಾಗ.
ಹಾ ಹಾಗೆ.
ಅಭ್ಯಾಸ ಅದು, ಕುಡಿದ ಕೂಡಲೇ ಏನಾದ್ರೂ ತಿನ್ನುವ ಅಭ್ಯಾಸ. ಏನು ಸಿಗ್ತದೆ?
ಹ್ಮ್.
ಗಂಜಿ ಊಟ ಬಿಟ್ಟರೆ ನಮಗೆ ಬೇರೆ ಏನುಂಟು? ಅದು ಕೊನೆ ಕೊನೆಗೆ ಮಜ್ಜಿಗೆಯೂ ಇರುವುದಿಲ್ಲ. ದೇವೇ, ಓ ದೇವಿ.